ಆಯ್ತು, ಗುರು ಹಿರಿಯರಿಗಾಯ್ತು, ಸರಜೋಡಿ ಹಾಡುವಂತ ದೊಡ್ಡ ಕಲಾವಂತರಿಗಾಯ್ತು.
ಹೌದು. ಹಾ ಹಾ ಏನ್ ಮಾಡ್ಬೇಕಿದ್ದೀರಿ?
ನಮ್ಮ ವತಿಯಿಂದ ಹಾಗೂ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನ ತಿಳಿಸಿ, ಜ್ಞಾನಿಗಳೊಂದು ಮಾತು ಹೆಂಗ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಹೌದು. ತಿಳಿಸಿ. ಹೆಂಗ ಹೇಳ್ಯಾರ ಜ್ಞಾನಿಗಳು ಮಾತು?
ಜಗತ್ತಿನೊಳಗ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು.
ಎಲ್ಲಾ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ.
ಬಲ್ಲವರಿದ್ರು ಬಲ ಇಲ್ಲ.
ಹಾ ಹಾ
ಎಲ್ಲಾ ಬಲ್ಲೆನೆಂದರು ಸಾಹಿತ್ಯ ಒಲ್ಲದಿಲ್ಲ ಸರ್ವಜ್ಞ ಅಂತ ಹೇಳಿರು.
ಹೇಳ್ರಿಪ್ಪ.
ಅದಕ್ಕ ಇದ್ರ ತಾತ್ಪರ್ಯ ಹೆಂಗೈತಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗ ಹದಿನೆಂಟು ಪುರಾಣ, ಆರು ಶಾಸ್ತ್ರ, ನಾಲ್ಕು ವೇದ, ಒಂದು ನೂರ ಎಂಟು ಉಪನಿಷತ್ತುಗಳನ್ನ ಒಂದು ಸಾಲ ಬಿಡಲ್ದ, ಒಂದು ಪುಟ್ಟ ಬಿಡಲ್ದ
ಹೌದು. ಹೆಂಗೈತಿಪ್ಪ ಮಾತ? ವೇದ, ಒಂದು ಕಾಮ ಬಿಡ್ಲಾರ್ದ
ಓದಿಕೊಂಡವರು ಯಾರು ಇಲ್ಲ.
ಇಲ್ಲ.
ಓದಿಕೊಂಡೇನಂದ್ರು ಭೂಮಿ ಮ್ಯಾಲ ಇರಾಕ
ಹಾ, ಯಾರಿಗೂ ಜಾಗಿಲ್ಲ.
ಜಾಗಿಲ್ಲ ಅಂತ ಹೇಳ್ಯಾರು.
ಹೌದು ಹೌದು.
ಎಲ್ಲಾರ್ಗು ಜಾಗಿಲ್ಲ ಕರೆ, ಇವ್ರೆಲ್ಲಾ ಓದವ್ರಿಗೆ ಜಾಗ ಐತಿ ಬಂದಾರ ಇವ್ರು.
ಹಾ ಹಾ ಹೌದು ಹೌದು. ಏನಂತ ಬಂದಾರು?
ಏನ ಚೆನ್ನಮ್ಮನಂತ ಮಗಳಿರಬೇಕು, ಆ ರಾಯಣ್ಣನ ಸಲುವಾಕಿ, ಆ ಓಬವ್ವನಂತ ಹೆಣ್ಣಿರಬೇಕು, ಒಣಕಿ ಹಿಡಿಯಾಕಿ.
ಹಾ ಹಾ ಹೌದು. ಒಣಕಿ ಹಿಡಿಯಕ್ಕಿ.
ಒಟ್ಟ ಏನು ಕೈಯಾಗ ಏನು ಒಣಕಿ ಬಿಟ್ಟು ಏನು ಸಿಗ್ಲಿಲ್ಲನ.
ಹಾ ಹಾ ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳ್ತಾರು, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವ ಶಿವ, ಹೋದರೇನು ಶಿವ ಶಿವ ಅಂತ ಹೇಳಿರು.
ಏನತ್ತ? ಹೆಂಡತಿ, ಭಕ್ತ, ಹರ ಹರ ಅಂದ್ರತ್ತವ್ರೆ.
ಯಾವ ಹೆಣ್ಮಕ್ಳಿಗೆ ಒಂದು ಮಾತು ಹೇಳೋದೈತಿ, ಮಾಡ್ಕೊಂಡಿರ್ತಕ್ಕಂತ ಗಂಡ ಅಂದ್ರ ದೇವ್ರಿದ್ದಂಗ, ಗಂಡ ಅಂದ್ರ ಗಿಡ್ಡ ಇರುವ ಲೆಕ್ಕ, ಉದ್ದ ಇರುವ ಲೆಕ್ಕ,
ಏನಂತ ಹೇಳುದು? ದೇವ್ರಿದ್ದಂಗ. ಕರ್ಗ ಇರುವಲ್ಲಕ್ಕ.
ಏನೋ ಇವತ್ತ ಕುಡ್ದ ಗಟ್ರ ದಂಡಿಗೆ ಬೀಳುವ ಲೆಕ್ಕ.
ಹೌದು ಹೌದು.
ಗಂಡ ಅಂದ್ರ ದೇವ್ರಿದ್ದಂಗ, ಗಂಡ ಇದ್ರ ನಿಮ್ಮದು ಎಲ್ಲಾ ಬೆಳಕ, ಇಲ್ಲ ಅಂದ್ರ ಎಲ್ಲಾ ಹುಳಕ.
ಹಾ ಹಾ ಎಲ್ಲ ನಿಮ್ಮದು ಹುಳಕ್ಕ.
ಅದಕ್ಕ ಗಂಡ ಅಂದ್ರ ಕುಂಡ್ರಂದ್ರ ಕುಂಡ್ ಕುಂಡ್ರಬೇಕ.
ಹಾ ಹಾ ಹೇಳಂದ್ರೆ ಹೇಳ್ಬೇಕ.
ಏನೋ ಗಂಡ ಮಲಗಿದ ಮ್ಯಾಗ ಮಲಗಬೇಕು, ಗಂಡ ಏಳಕ್ಕಿಂತ ಮುಂಚೆ ಏಳ್ಬೇಕ.
ಹೌದು.
ಏನೋ ಗಂಡನ ಪಾದ ತೊಳೆದು ನೀರು ಕುಡಿಬೇಕು, ನಿಮ್ಗೆ ಹೆಣ್ಮಕ್ಳ ಧರ್ಮ ಐತಿ.
ಐತ್ಲ.
ಏನೋ ಗಂಡಗ ನಿಂದೆ ಆಡಿದವ್ರು ಸದ್ಯಕ್ಕ ಕಲಿಯುಗದಾಗ ನಾಯಾಗಿ ಬೆಕ್ಕಾಗಿ ಹಲ್ಲಿಯಾಗಿ, ಏನೋ ಬೆಕ್ಕಾಗಿ ತನ್ನ ಮಕ್ಕಳ ತಾವ ತಿನ್ನತ್ತಾರು.
ಹೌದು ಹೌದು ಹೌದು.
ಅದಕ್ಕ ಗಂಡಗ ನಿಂದೆ ಆಡ್ಬೇಡ್ರಿ.
ಹಾ ಹಾ
ಏನೋ ಗಂಡಗ ನಿಂದೆ ಆಡಿದವರು ನಾಯಾಗ್ಯಾರು, ನಿಂದೆ ಆಡಲ ಅವ್ರ ಸರಗದಾಗ ಒಂದು ಸೀಟ್ ಸಿಕ್ಕೈತೆ ಅವ್ರಿಗೆ.
ಏನಕ್ಕಾರು? ಹೌದು ಹೌದು.
ಏನೋ ಸರಗದಾಗ ಹೋಗಿ ಸುಖ ಸಿಕ್ಕೈತಿ.
ಸಿಕ್ಕೈತಿ.
ಅದಕ್ಕೆ ಇವತ್ತ ನಾವು ಗಂಡ ಹೆಚ್ಚು ಅಂತ ಹೇಳಾಕ ನಾವ್ ಬಂದೇವಿ.
ಹೌದು ಹೌದು.
ಮತ್ತ ನಮ್ಮ ಸರಜೋಡಿ ದೊಡ್ಡ ಕಲಾವಂತರು ಜಗತ್ತಿನ್ಯಾಗ ಹಡ್ದಿರ್ತಕ್ಕಂತ ತಾಯಿ ಅಂದ್ರೆ ಹೆಚ್ಚಿನ ಹಾಕಿದಳು, ಏನೋ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಅಂದ್ರೆ ಹೆಚ್ಚಿನ ಹಾಕಿದಳು, ಹಡ್ದಿರ್ತಕ್ಕಂತ ಮಗಳಂದ್ರೆ ಹೆಚ್ಚಿನ ಹಾಕಿದಾಳ.
ಹೆಣ್ಣು ಹೆಚ್ಚು ಮಾಡಕ್ ಬಂದಾರು. ಹಾ ಹಾ ಹೆಚ್ಚಿನ. ಹೌದು ಹೌದು.
ಒಟ್ಟ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹೆಚ್ಚು ಅಂತ ಹೇಳಾಕ ನಮ್ಮ ಸರಜೋಡಿ ಕಲಾವಂತರು ಬಂದಾರು.
ಹಾ ಹಾ ಬಂದಾರ.
ಅದಕ್ಕಿರ್ಲಿ, ಅವ್ರು ಹೆಂಗ್ ಮಾತಾಡ್ತಾರ, ಹೆಂಗ್ ಹಾಡ್ತಾರ, ಹಂಗ ಮುಂದ್ ನೋಡ್ಕೊಂಡ್ ಮಾತಾಡಕ್ ಬರ್ತೈತಿ.
ಇರ್ಲಿ. ಹೆಂಗ್ ಕುಣಿತಾರ? ಹೌದೌದು.
ಅದಕ್ಕೀಗ ಹೆಂಗ ಸರಜೋಡಿ ಕಲಾವಂತರ ಮೇಲೆ ಚಾಲ ಕೇಳು.
ಹೆಂಗ? ಹಾ ಹೇಳ್ರಿಪ್ಪ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಲಡಿಕಿ ಎಂದ ಬರತಿ, ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಇದ್ರ ಮುಂದೆ ಹೆಂಗ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ
ಮಣಿ ಮಾಡೈತಿ,
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ.
ಒಂದೇ
ನೋಡಂಗ ಆಗೈತಿ, ನನ್ನ ಬಿಟ್ಟ ನೀ ಹೆಂಗ ಇರತಿ?
ಹೌದಾ?
ಏ ರೇಖ, ಏ ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ. ಅದಕ್ಕಿರ್ಲಿ, ಯಾರ್ ಯಾಕ ಇಲ್ಲೇ ಸಿಕ್ಕಾರ, ಆ ಮುಂದಿನ ಸಂಧಿಗೆ ಬಂದ್ ಹೆಂಗ ಮಾತಾಡ್ತಾರ, ಹೆಂಗ ಹಾಡ್ತಾರ, ಹಂಗ ಮುಂದೆ ನೋಡೋಣ.
ಇರ್ಲಿ. ಹೌದೌದು. ಹಂಗ್ಯಾಂಗ ಹಾಡ್ತಾರ, ಹಂಗ್ಯಾಂಗ ಕುಡಿತಾರ. ಹೌದೌದು.
ಗಂಧರೂಪ ಇಲ್ಲ ಜಾರ, ರಸ ಶಬ್ದ ಇಲ್ಲ ಕೇಳಪೂರ. ರೂಪ ಇಲ್ಲ ಜಾರ, ರಸ ಶಬ್ದ ಇಲ್ಲ ಕೇಳಪೂರ. ಕಾಲದ ಕಾಲದ ವೀಕ್ಷಿಯಾರ, ಅದೇ ಕಾಲದ ವೀಕ್ಷಿಯಾರ, ಈಗ ಹಾಡಿ ಹೇಳುವೆ ಬರ್ಜಾರ. ಒದ್ರ ಬ್ಯಾಡ, ಏ ಒದ್ರ ಬ್ಯಾಡ, ಒದ್ರ ಬ್ಯಾಡ, ಒದ್ರ ಬ್ಯಾಡ ಹುಡುಗಿ ಯಾತಾರ, ಆಗ ಬ್ಯಾಡ ಸೋಮಾರ, ನೀವು ಮಳ್ಳಾಗಂಗ ಸೂರ.
ಹೌದಾ?
ಆಗ ಬ್ಯಾಡ ಸೋಮಾರ, ನೀವು ಮಳ್ಳಾಗಂಗ ಸೂರ.
ಏ ಒದರ್ಬ್ಯಾಡ, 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 ಒದರ್ಬ್ಯಾಡ ಹುಡುಗಿ ಯಾತಾರ ಆಗಾದಿ ಸುಮಾರ, ನೀವು ಮಳ್ಳಗ ಸೂರ. ಆಗಾದಿ ಸುಮಾರ, ನೀವು ಮಳ್ಳ ಹುಡುಗ್ಯಾರ.
ನಿರಗುಣ ನಿರಂಕಾರ ಪರಬ್ರಹ್ಮ ಒಬ್ಬನೇ ದೇವರ.
ನಿರ್ಗುಣ ನಿರಂಕಾರ ಪರಬ್ರಹ್ಮ ಒಬ್ಬನ ದೇವರ.
ನಿರಂಕಾರ ಪರಬ್ರಹ್ಮ ಒಬ್ಬನೇ ದೇವರ.
ಹಂಗ್ಯಾಕ? ನಿರ್ಗುಣ ನಿರಂಕಾರ ಪರಬ್ರಹ್ಮ ದೇವರ.
ಅವನಿಲ್ಲದ ಮಾದ ತಯ್ಯಾರ, ಅವನಿಲ್ಲದ ಮಾದ ತಯ್ಯಾರ, ಇಲ್ಲ ನಿಮ್ಮೋರು ಯಾರ. ಒದ್ರ ಬ್ಯಾಡ ಒದ್ರ ಬ್ಯಾಡ ಒದ್ರ ಬ್ಯಾಡ ಒದ್ರ ಬ್ಯಾಡ ಹುಡುಗಿ ಯಾತಾರ, ಆಗ ಬ್ಯಾಡ ಸೋಮಾರ, ನೀವು ಮಳ್ಳ ಹೆಂಗ ಸೂರ. ಆಗ ಬ್ಯಾಡ ಸೋಮಾರ, ನೀವು ಮಳ್ಳ ಹೆಂಗ ಸೂರ.
ನೀವು ಮಳ್ಳ
ವಿಸ್ತಾರ ಹಾಡಿವ ವಿಸ್ತಾರ, ನಿಮ್ಮದಿದ್ದರ ಹಾಡಿರಿ ನಾಗೇಶವರ.
ವಿಸ್ತಾರ ನಿಮ್ಮದಿದ್ದಾರೆ ನಾಗೇಶವರ.
ವಿಸ್ತಾರ ಹಾಡಿವ ವಿಸ್ತಾರ, ನಿಮ್ಮದಿದ್ದರ ಹಾಡಿರಿ ನಾಗೇಶವರ.
ವಿಸ್ತಾರ ನಿಮ್ಮದಿದ್ದಾರೆ
ಮೊದಲಿಗೆ ಇಲ್ಲದವರ, ಮೊದಲಿಗೆ ಇಲ್ಲದವರ, ನಿಮ್ಮದೇನು ಇಲ್ಲದರ ಕಾರ. ಏ ಒದ್ರ ಬ್ಯಾಡ ಒದ್ರ ಬ್ಯಾಡ ಒದ್ರ ಬ್ಯಾಡ ಹುಡುಗಿ ಯಾತಾರ, ಆಗ ಬ್ಯಾಡ ಸೋಮಾರ, ನೀವು ಮಳ್ಳ ಹೆಂಗ ಸೂರ. ಆಗ ಬ್ಯಾಡ ಸೋಮಾರ, ನೀವು ಮಳ್ಳ ಹೆಂಗ ಸೂರ.
ಏ ಒದರ್ಬ್ಯಾಡ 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 ಹುಡುಗಿ ಯಾತಾರ ಸುಮಾರ ನೀವು ಮಳಗ ದೂರ ಆಗಾತಿ ಸುಮಾರ ನೀವು ಮಳ್ಳ ಹುಡುಗ.
ತಪ್ಪಾಗಿರುವುದು ನನ್ನೂರ, ಬಂದ ನೆನದಾನ ಬಿರಲಿಂಗ ದೇವ್ರ.
ಇರ್ಬೋದು ನಮ್ಮೂರ ಬಂದ ಬಿರ್ಲಿಂಗ ದೇವರ.
ಪೂರ ಇರುವುದು ನನ್ನೂರ, ಬಂದ ನೆನದಾನ ಬಿರಲಿಂಗ ದೇವ್ರ.
ಬಂದ ಪೂರ ಇರ್ಬೋದು ನಮ್ಮೂರ ಬಂದ ನೆನದಾನ ಬಂದ ನೆನದಾನ ದೇವರ.
ಲಕ್ಷ್ಮಣ ಹೇಳ ಲಕ್ಷ್ಮಣ ಕಾವಿಗಾರ,
ಲಕ್ಷ್ಮಣ ಕಾವೇಗಾರ.
ಹೇಳ ಲಕ್ಷ್ಮಣ ಕಾವಿಗಾರ, ಪುರಾಣದೊಳಗ ಐತಿ ಮಜಕೂರ. ಒದ್ರ ಬ್ಯಾಡ ಒದ್ರ ಬ್ಯಾಡ ಒದ್ರ ಬ್ಯಾಡ ಒದ್ರ ಬ್ಯಾಡ ಗೆಳತಿ ಎತ್ತಾರ ಆಗ ಬ್ಯಾಡ ಸೋಮಾರ, ನೀವು ಮಳ್ಳ ಹೆಂಗ ಸೂರ. ಆಗ ಬ್ಯಾಡ ಸೋಮಾರ, ನೀವು ಮಳ್ಳ ಹೆಂಗ ಸೂರ.
ಏ ಒದರ್ಬ್ಯಾಡ, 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 ಒದರ್ಬ್ಯಾಡ ಹುಡುಗಿಯ ತಾರ. ಆಗಾತಿ ಸುಮಾರ ನೀವು ಮಳ್ಳಯಗ ಸೂರ. ಆಗಾತಿ ಸುಮಾರ ನೀವು ಮಳ್ಳಯಗ ಸೂರ.